ಶುಭೋದಯ, welcome to my YouTube channel. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ರಾಯರನ್ನ ದರ್ಶನ ಮಾಡಿಕೊಂಡು ರಾಯರಿಗೆ ಕೈ ಮುಗಿದು ಹೊರಗಡೆ ಬಂದೆ. ನೇಚರ್ ತುಂಬ ಚೆನ್ನಾಗಿತ್ತು. ಮೋಡ ಆಗಿರುತ್ತೆ ಅಲ್ವಾ ಬೆಳಗ್ಗೆ, ತಂಪಾಗಿ ಚೆನ್ನಾಗಿರುತ್ತೆ. ಅಷ್ಟು ಏನು ಸೆಕೆ ಅನಿಸಲ್ಲ, ತಣ್ಣಗೆ ಚೆನ್ನಾಗಿರುತ್ತೆ. ಎಲ್ಲ ಫ್ರೆಶ್ ಅಪ್ ಆಗಿ ನಾನು ನನ್ನ ಮಗಳು ಟೀ ಕುಡಿಯೋಣ ಅಂತ ಕುಡಿಯೋಕ್ಕೆ ಕೂತ್ವಿ. ಅವಳು ಸಂಜೆ ಎಲ್ಲ ಹೋಮ್ವರ್ಕ್ ಮಾಡಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹೋಮ್ವರ್ಕ್ ಮಾಡ್ತಾಳೆ. ನಿನ್ನೆ ಯಾಕೋ ಬೇಗ ಮಲ್ಕೊಂಬಿಟ್ಲು, ಹಾಗಾಗಿ ಸಂಜೆ ಮಾಡಿರಲಿಲ್ಲ, ಬೆಳಗ್ಗೆ ಮಾಡ್ತೀನಿಮ್ಮ ಅಂತ ಒಂದು ವರ್ಕ್ ಬುಕ್ ಮುಗಿಸಿ ಇನ್ನೊಂದು ವರ್ಕ್ ಮಾಡ್ತಾಯಿದ್ಲು. ಕನ್ನಡ ಹಾಕ್ಕೊಟ್ಟಿದ್ರು, ಕನ್ನಡ ಹೋಮ್ವರ್ಕ್ ಮಾಡ್ತಾಯಿದ್ಲು. ತುಂಬ ಬೇಗ ಎದ್ಬಿಡ್ತಾಳೆ, ನಾವು ಎದ್ದ ತಕ್ಷಣ ಎದ್ಬಿಡ್ತಾಳೆ ಅವಳು. ಹಾಗೆ ಎದ್ದು ಅವಳು ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡಿದು ಹೋಮ್ವರ್ಕ್ ಮಾಡಿದ್ಲು. ಇವತ್ತಿನ ಟಿಫಿನ್ನು ಹಿಟ್ಟಿನ ದೋಸೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಪ್ಯಾಟ್ರನ್ನೆಲ್ಲ ಕಲಸಿಟ್ಕೊಂಡೆ ಹಿಟ್ಟನ್ನ. ಏನೂ ಇಲ್ಲ, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಇದ್ದರೆ ಇಡ್ಲಿ ರವಾನ ಮಿಕ್ಸಿ ಮಾಡಿಬಿಟ್ಟು ಹಿಟ್ಟು ಕಲಿಸ್ಬಿಟ್ರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಇನ್ನೊಂದು ಕಡೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಚಟ್ನಿ ಸಿಂಪಲ್ಲಾಗಿ ಚಟ್ನಿ ಮಾಡಿದರೆ ಆಯಿತು ಅಂತ ಮೆಣಸಿನ್ಕಾಯಿ, ಶೇಂಗಾ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ಚಟ್ನಿ ಮಾಡೋಣ ಅಂತ. ಸ್ವಲ್ಪ ಪುದೀನ ಇತ್ತು, ಹಾಗಾಗಿ ಹಾಕೋಣ ಅಂತ ಹಾಕಿ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ. ಒಂದು ಕಡೆ ಶೇಂಗಾ ಎಲ್ಲ ನೀಟಾಗಿ ಹುರ್ಕೊಂಡು ಆಮೇಲೆ ಇದು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊಬ್ಬರಿ ಎಲ್ಲನೂ ಡೀಪ್ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೊಂಡು ಚಟ್ನಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಮೇಲೆ ಕೊತ್ತಂಬರಿ, ಪುದೀನ ಹಾಕಿ ಚಟ್ನಿ ರುಬ್ಬಿದರೆ ಚಟ್ನಿ ರೆಡಿ ಆಗುತ್ತೆ. ಅಷ್ಟರಲ್ಲಿ ನನ್ನ ಮಗಳು ಫ್ರೆಶ್ ಅಪ್ ಆಗಿ ಬಂದಳು. ದೋಸೆ ಹಾಕಮ್ಮ ಅಂದಳು. ಆಯಿತು ಅಂತ ದೋಸೆ ಹಾಕಕ್ಕೆ ರೆಡಿ ಮಾಡಿದೆ. ಫಸ್ಟು ಸಣ್ಣದು ಹಾಕ್ತೀನಿ, ಅದಾದಮೇಲೆ ಅವಳಿಗೆ ಹಾಕಿಕೊಟ್ರೆ ಆಯಿತು ಅಂತ ಅವಳಿಗೆ ದೋಸೆ ಹಾಕಿಕೊಟ್ಟೆ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಕ್ರಿಸ್ಪಿಯಾಗಿಯೂ ಬರುತ್ತೆ. ಬೇಕು ಅಂದರೆ ಕ್ರಿಸ್ಪಿಯಾಗಿ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಹೂವು ಹೂವು ಥರ ಇರುತ್ತೆ ದೋಸೆ, ತಿನ್ನೋಕ್ಕೂ ಟೇಸ್ಟಿ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಾಗಿತ್ತು ಇವತ್ತು ದೋಸೆ. ಹಾಕ್ಕೊಟ್ಟೆ. ಅವಳು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಬಂದಳು. ಅಷ್ಟರಲ್ಲಿ ನಾನು ದೋಸೆ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡೆ. ದೋಸೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದೇನು ಜಾಸ್ತಿ ಟೈಮ್ ತೊಗೊಳಲ್ಲ, 20 ಮಿನಿಟ್ಸ್ ಹಿಟ್ಟು ಚೆನ್ನಾಗಿ ನೆಂದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ಬಂದಳು ನನ್ನ ಮಗಳು, ಅವಳಿಗೂ ದೋಸೆ ಹಾಕ್ಕೊಟ್ಟೆ. ಒಂದು ದೋಸೆ ಸಾಕಮ್ಮ ಅಂದಳು. ಆಯಿತು ಅಂತ ಅವಳಿಗೊಂದು ದೋಸೆ ಹಾಕ್ಕೊಟ್ಟೆ. ಇನ್ನು ದೇವ್ರ ಮನೆಯಲ್ಲಿ ದೇವ್ರ ಪೂಜೆ ಏನೂ ಮಾಡಿರಲಿಲ್ಲ, ಏನೂ ಕ್ಲೀನು ಮಾಡಿರಲಿಲ್ಲ. ಮಾಡಿಕೊಂಡ್ರೆ ಆಯಿತು, ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಮಾಡಿದರೆ ಆಯಿತು ಅಂತ ಆಮೇಲೆ ಮಾಡಿಕೊಂಡ್ರೆ ಆಯ್ತಂತ ಸುಮ್ಮನೆ ಅದೇ. ಅವಳು ಬಾಕ್ಸಿಗೂ ರೆಡಿ ಮಾಡಬೇಕಲ್ವ, ಬಾಕ್ಸಿಗೂ ದೋಸೆ ಹಾಕಿ ಇಟ್ಟು ದೋಸೆ ಬಾಕ್ಸ್ ಕಟ್ ಕೊಟ್ಬಿಟ್ರೆ ಟೆನ್ಷನ್ ಇರಲ್ಲ ಅಂತ ಅವಳು ದೋಸೆಗೆ ಹಾಕಿ ಬಾಕ್ಸಿಗೆಲ್ಲ ರೆಡಿ ಮಾಡಿದೆ. ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚಿದೆ ಅಷ್ಟೇ. ಇವತ್ತೇನು ಪೂಜೆ ಮಾಡಿರಲಿಲ್ಲ. ಅವಳು ತಿಂದು ಎಲ್ಲ ಬುತ್ತಿ ಬಾಕ್ಸ್ ಎಲ್ಲ ತೊಗೊಂಡು ರೆಡಿ ಆದಳು. ID card ಹುಡುಕ್ತಾ ಇದ್ಲು, ID card ಇಲ್ಲ ಅಂತ. ಆಮೇಲೆ ನೆನ್ಪು ಮಾಡ್ಕೊಂಡ್ಲು, ಇಲ್ಲ ಬ್ಯಾಗಲ್ಲಿದೆ ಅಮ್ಮ ಅಂತ ತೊಗೊಂಡು ID card ಹಾಕ್ಕೊಂಡ್ಳು. ಹಾಕ್ಕೊಂಡೆಲ್ಲ ರೆಡಿ ಆಗಿದ್ಲು. ಇವತ್ತಿನ ನಮ್ಮ ಜಾನು ಹೀಗಿದ್ಲು. ಅವ್ರ ಅಜ್ಜಿಗೆ ಅಜ್ಜಿ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ಲು. ಬ್ಯಾಗೆಲ್ಲ ಹಾಕ್ಕೊಂಡು ಹೊರಟ್ಲು ನನ್ನ ಮಗಳು. ಏನೋ ಅವಳಿಗೆ ಒಂಥರ ಖುಷಿ ಸ್ಕೂಲ್ ಅಂದರೆ, ತುಂಬ ಖುಷಿಯಿಂದ ಹೋಗ್ತಾಳೆ. ಅದ್ರ ಏನೂ ಕಿರಿಕಿರಿ ಮಾಡಲ್ಲ, ಚೆನ್ನಾಗಿ ಹೋಗ್ತಾಳೆ. ಹೊರಟ್ಲು ಸ್ಕೂಲಿಗೆ. ಅಮ್ಮ ಹೋಗಿ ಬರ್ತೀನಿ ಅಂತ ಟಿಫಿನ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಬುಕ್ಸ್ ಎಲ್ಲ ಇಟ್ಕೊಂಡು ಹೊರಟ್ಲು ಕೆಳಗಡೆ ಹೋದ. ಇವತ್ತಿನ ವ್ಲಾಗ್ ಇಷ್ಟಿತ್ತು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ನೋಡಿ. Thank you for watching.